ಹಾಗೂ ಎಲ್ಲ ಗಣ್ಯರು ಇದೀಗ ವೇದಿಕೆಗೆ ಅವರನ್ನು ಬರಮಾಡಿಕೊಳ್ಳೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ರಾಜ್ಯೋತ್ಸವ ಜೊತೆಯಲ್ಲಿ ಶಿವಶರಣ ಹರಳಯ್ಯ ನಾಟಕ ಪ್ರದರ್ಶನ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಹಿರೇಮಠ ಸಂಸ್ಥಾನ ಬಾಲ್ಕಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ದಿವ್ಯ ನೇತೃತ್ವವನ್ನು ಪರಮ ಪೂಜ್ಯ ಗುರುಬಸವ ಪಟ್ಟದ್ದೇವರು, ಹಿರೇಮಠ ಸಂಸ್ಥಾನ ಬಾಲ್ಕಿ ಅವರೊಂದಿಗೆ ಇಂದು ನಮ್ಮ ಗಣ್ಯರು ಆಗಮಿಸಿದ್ದಾರೆ. ಅನೇಕ ಮುಖ್ಯ ಅತಿಥಿಗಳು ಸಹ ನಮ್ಮೊಂದಿಗಿದ್ದಾರೆ. ಶರಣ ಅರುಣ್ ಕುಮಾರ್ ಎಂ ವೈ ಪಾಟೀಲ್, ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ. ಅಂತೆಯೇ ಡಾಕ್ಟರ್ ಲಕ್ಷ್ಮಣ ದಸ್ತಿ, ಸಂಸ್ಥಾಪಕ ಅಧ್ಯಕ್ಷರು, ಕಲ್ಯಾ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಕಲಬುರಗಿ. ಶರಣ ಡಾಕ್ಟರ್ ಬಸವರಾಜ್ ಕೋನೆಕ್, ಮಾಲೀಕರು, ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಪ್ರಕಾಶನ. ಕುಮಾರಿ ಡಾಕ್ಟರ್ ಮಹಾಲಕ್ಷ್ಮಿ, ಶರಣ ಡಿ ಕೆ ಸಿದ್ದರಾಮ್, ಡಾಕ್ಟರ್ ಅಮೃತಪ್ಪ ಪಾಟೀಲ್ ಗುಡ್ಡೇವಾಡಿ, ಬಸವ ಸತ್ವ ತತ್ವದ ಚಿಂತಕರು, ಅವರು ಸಹ ನಮ್ಮ ನಮ್ಮೊಂದಿಗಿದ್ದಾರೆ. ಅವರನ್ನು ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಇಂದಿನ ಈ ಕರ್ನಾಟಕ ರಾಜ್ಯೋತ್ಸವ ಮತ್ತು ಶಿವಶರಣ ಹರಳಯ್ಯ ನಾಟಕ ಪ್ರದರ್ಶನದಲ್ಲಿ ಡಾಕ್ಟರ್ ಅಮೃತ್ ಅಪ್ಪ ಪಾಟೀಲ್ ಗುಡ್ಡೇವಾಡಿ ಅವರು ಸಮ ಈ ಸಭೆಯ ಅಧ್ಯಕ್ಷರಾಗಿ ಆ, ಆಗಮಿಸಿ ಅವರನ್ನು ಆಸನದಲ್ಲಿ ಆಸೀನರಾಗಬೇಕಾಗಿ ನಾವು ವಿನಂತಿಸಿಕೊಳ್ಳೋಣ. ಅಂತೆಯೇ ಶರಣ ಬಸವರಾಜ್ ಕೆಂಗನಾಳೆ, ಬಸವ ತತ್ವ ಚಿಂತಕರು, ಅಫ್ಜಲ್ಪುರ ಅವರು ಸಹ ವೇದಿಕೆಗೆ ಅವರನ್ನು ಬರಮಾಡಿಕೊಳ್ಳೋಣ. ಅಂತೆಯೇ ಪೂಜ್ಯರು ಎಲ್ಲರನ್ನ ಅವರನ್ನು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕಾಯಿಕ ಯೋಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಭಾವಚಿತ್ರ ಮತ್ತು ಕನ್ನಡಾಂಬೆ ದೇವಿಯ ಭಾವಚಿತ್ರ, ವಿಶ್ವಗುರು ಬಸವಣ್ಣನವರ ಭಾವಚಿತ್ರ, ಶ್ರೀಮದ್ ಗಣಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ನಾವು ಕಾರ್ಯಕ್ರಮವನ್ನು ಆರಂಭಿಸೋಣ. ಬಸವ ಲಿಂಗಾಯ ನಮಃ. ಶ್ರೀ ಗುರು ಬಸವ ಲಿಂಗ ಶ್ರೀ ಗುರು ಬಸವ ನಮಃ. ಬಸವ ಗುರು ಪೂಜೆ, ಶರಣ ಅಫಜಲ್ಪುರ. ಇದೀಗ ಕನ್ನಡ ವಿಭಾಗದ ಪ್ರೌಢಶಾಲಾ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ಪ್ರೌಢಶಾಲಾ ಹತ್ತನೇ ವರ್ಗದ ವಿದ್ಯಾರ್ಥಿ ಐಶ್ವರ್ಯ ಹನುಮಂತರಾವ್ ಇವರಿಂದ ಒಂದು ವಚನ ಪ್ರಾರ್ಥನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಎಂದು ವರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ.
ಓ ಎನ್ನಲಾಗದೆ ಅಯ್ಯ. ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮ ದೇವ. ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಎಂದು ವರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ, ಓ ಎನ್ನಲಾಗದೆ ಅಯ್ಯ. ಶರಣು ಶರಣು.
ವಸತಿ ಶಿಕ್ಷಣ ಸಮುಚ್ಚಯ ಅನುಭವ ಮಂಟಪದ ಈ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮತ್ತು ಶಿವಶರಣ ಹರಳಯ್ಯ ನಾಟಕ ಪ್ರದರ್ಶನ ನಡೆಯಲಿದೆ. ಈ ಸಮಾರಂಭದಲ್ಲಿ ಮೊದಲಿಗೆ ಕನ್ನಡ ಗೀತೆ, ನಾಡಗೀತೆಯನ್ನು ನಾವೆಲ್ಲರೂ ಕೇಳೋಣ, ಅದನ್ನು ಗೌರವಿಸೋಣ. ನಾಡಗೀತೆ ನಾಡಗೀತೆಯನ್ನು ನುಡಿಯಲು ನಮ್ಮ ಶ್ರೀ ಚನ್ನಬಸವೇಶ್ವರ ಗುರುಕುಲ ಪ್ರೌಢಶಾಲೆಯ ಕನ್ನಡ ವಿಭಾಗದ ವಿದ್ಯಾರ್ಥಿಗಳು, ಹತ್ತನೇ ತರಗತಿ ಹಾಗೂ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಆಗಮಿಸಬೇಕಾಗಿ ವಿನಂತಿ. ತಾವೆಲ್ಲರೂ ನಾಡಗೀತೆಗೆ ಗೌರವ ಸಲ್ಲಿಸೋಣ ಎದ್ದು ನಿಂತು. ಗುಡ್, ಧನ್ಯವಾದಗಳು. ತಾವೆಲ್ಲರೂ ಸ್ಥಳದಲ್ಲಿಯೇ ಎದ್ದು ನಿಂತು ನಾಡಗೀತೆಯನ್ನು ನುಡಿಯಲಿದ್ದಾರೆ, ಅದಕ್ಕೆ ಗೌರವವನ್ನು ಸಲ್ಲಿಸೋಣ. ನಾಡಗೀತೆ ಪ್ರಾರಂಭಿಸಬೇಕು.